ಅಂತ ಮಹಿಳೆಯರನ್ನು ಗುರುತಿಸಿ ಪ್ರಶಸ್ತಿ ಪ್ರತಿ ವರ್ಷ ನೀಡ್ತಿದ್ದಾರೆ. ಈ ವರ್ಷ 8/3/25ರಂದು ASRTU ವತಿಯಿಂದ ಆಗಿದೆ. ಈ ಶುಭ ಸಂದರ್ಭದಲ್ಲಿ ಸುಲೋಚನಾ ದೇವಿಯರನ್ನು ಸಹ ಗಣ್ಯರ ಜೊತೆ ಶುಭ ಕೋರುತ್ತಾ, ಶ್ರೀಮತಿ ಸುಲೋಚನಾ ದೇವಿಯವರು ನಡೆದು ಬಂದ ಹಾದಿಯ ಕಿರು ಪರಿಚಯ. ಇನ್ನು ಇವರ ತಾಯಿಯವರು ಸಹ 31/7/1969ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿರ್ತಾರೆ. ಆಮೇಲೆ ಇವರ ಎಜುಕೇಶನ್ ಬಗ್ಗೆ ಹೇಳಬೇಕು ಅಂದರೆ, 1ನೇ ತರಗತಿಯಿಂದ 7ನೇ ತರಗತಿ ತನಕ ಜಗಜೀವನ್ ರಾಮ್ ನಗರ ಅಂತ ಇದೆ ಬೆಂಗಳೂರಿನಲ್ಲಿ, ಸೆಂಟ್ ಪೀಟರ್ ಅಂಡ್ ಪಾಲ್ಸಲ್ಲಿ 1ರಿಂದ 7, 8ರಿಂದ 9 ಮತ್ತೆ PUC corporation ಶಾಲೆ ಮತ್ತು ಕಾಲೇಜು. ಸುಮ್ಮನಿರ್ಬೇಕು, ಇಲ್ಲಿ ಓದಿರ್ತಾರೆ. ಅದು 1ರಿಂದ PUC ತನಕ. ಕನ್ನಡ ನಾವೆಲ್ಲ ಕಾನ್ವೆಂಟ್ ಮಕ್ಕಳನ್ನೆಲ್ಲ ಸೇರಿಸ್ತೀವಿ ಇಂಗ್ಲೀಷ್. ಆಯ್ತು. ಇನ್ನ ನಮ್ಮ ಫ್ಯಾಮಿಲಿ ವಿಷಯ, ಬಿಗ್ ಫ್ಯಾಮಿಲಿ ವಿಷಯಕ್ಕೆ ಬರಬೇಕು ಅಂದ್ರೆ ನಮ್ಮ ಅದು ಏನು ಎಲ್ಲೋತೋ ಏನೋ ಗೊತ್ತಿಲ್ಲ, ನಮಗಂತೂ ಆಕೆ ಜೋಶ್ ಖುಷಿ ಆಯಿತು. ಇನ್ನು ಆಕೆ ಎಲ್ಲ ಆಯ್ತಲ್ಲ, ಅದೇ ಪ್ರೈವೇಟ್ ಬಸ್ಸು ಅಂದರೆ ಈಗಲ್ಲ ಇಷ್ಟೊಂದು ಸವಲತ್ತು ಇರಲಿಲ್ಲ ನಮ್ಮ ಹಳ್ಳಿ ಬಸ್ಸು. ನೆಕ್ಸ್ಟ್ ಆಕೆ ಇದಾದ್ಮೇಲೆ ಆಕೆ ಸುಮ್ಮನೆ ಕೂರ್ಲಿಲ್ಲ. PUC ಆದ ನಂತರ ಆ ಮನೆ ಹತ್ರ ಒಂದು ಕಾನ್ವೆಂಟ್ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಟೀಚರ್ ಆಗಿ ಕಿಂಟೋ ಕಾನ್ವೆಂಟ್ ಅಂತ ಅಲ್ಲಿ ಸೇರಿಕೊಂಡು 1991 ಅಲ್ಲಿಂದ ಆಕೆ ಜರ್ನಿ ಶುರು ಆಯಿತು. ಇದು ಆಕೆ. ನೆಕ್ಸ್ಟ್ ಇಲ್ಲಿ ಬಂದ ಮೇಲೇ ಚಿತ್ರಣ ಬಹುಶಃ ನಾನು ಹೇಳೋದಕ್ಕೆ ನಿಮಗೂ ಗೊತ್ತಿರುತ್ತೆ. ರೆಡ್ಡಿ ಸರು, ಶೇಷಾದ್ರಪ್ಪ ಸಾರು, ಲಕುಮಯ್ಯ ಸಾರು, ದೇವರಾಜ್ ಅರಸು, ಜಯದೇವ್ ಅರಸು, ಕೆಂಪರಾಜು, ಬಾಲಾರೆಡ್ಡಿ, ಬೇಬಿ ಬಾಯ್ ಮೇಡಮ್ಮು, ಇಲ್ಲಮ್ಮ, ಆಮೇಲೆ ಧರ್ಮೇಂದ್ರ, ಇವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಖುಷಿ ಇದು. ಮತ್ತು ನಾಳೆ ಸಿಗುವಂದ್ರೆ ಸಿಗಲ್ಲ.
ಸಿಗಲ್ಲ.
ಇವ್ರಿಗೆಲ್ಲ ನಾನು ವಂದನೆ ಸಲ್ಲಿಸೋ ಜೊತೆಗೆ ಈ ಮಹನೀಯರಂತೆ ನಿಮ್ಮ ಹೆಡ್ ಆಫೀಸ್ ಅಂತೀನಿ. ರಾಮನಗರ ಮತ್ತು ಅಲ್ಲಿಂದ ವಿಭಾಗ ಕಚೇರಿ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿ ವರ್ಗದವರಾಗ್ಬೋದು. ಆಮೇಲೆ ಈ ಹಿಂದೆ ನಿಮ್ಮ ಘಟಕದಲ್ಲಿ ಕೆಲಸ ನಿರ್ವಹಿಸಿದಂಥ ಜಯರಾಮ್ ಸಾರು, ಕೆಂಪರಾಜು ಸಾರ್, ಇವರೆಲ್ಲ ನಮಗೆ ಇವು ನಮ್ಮ ಸುಲೋಚನಾ ಈ ಪ್ರಶಸ್ತಿ ಪಡೆಯೋಕ್ಕೆ ನಾವು ಪರೋಕ್ಷವಾಗಿ ತುಂಬ ತುಂಬ ಸಪೋರ್ಟ್ ಕೊಟ್ಟಿರ್ತಾರೆ. ಅವ್ರಿಗೂ ಸಹ. ಅದಲ್ಲದೆ ಸುಮ್ಮನೆ ನಮ್ಮ ಮೇಲೆ ಇರೋರು ಹೇಳೋದಲ್ಲ, ಒಂದು ಉಳ್ಕಡ್ಡಿನೂ ಸಹ ಬೇಕಾಗುತ್ತೆ. ಆನೇಕಲ್ ಘಟಕದಲ್ಲಿ ಮಹಿಳಾ ಸಿಬ್ಬಂದಿ ವರ್ಗ, ಚಾಲಕ ವರ್ಗ, ನಿರ್ವಾಹಕರ ವರ್ಗ, ಆಡಳಿತ, ತಾಂತ್ರಿಕ ಭದ್ರತಾ ಸಿಬ್ಬಂದಿ ಪ್ರತಿಯೊಬ್ಬರೂ ಆಕೆಗೆ ಪ್ರತಿಯೊಂದರಲ್ಲೂ ಒಂದಲ್ಲ ಒಂದು ರೀತಿ ಅವರು ತಿಳಿದಷ್ಟು ಮಾರ್ಗದರ್ಶನ ನೀಡಿದ್ದಾರೆ. ಅವ್ರಿಗೂ ನಾನು ಈ ವಿಷಯದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಹೊರಗಡೆ ಫ್ಯಾಮಿಲಿಯಲ್ಲಿ ಕೂಡ ಇಷ್ಟು ಅಭಿಮಾನ, ಇಷ್ಟೊಂದು ಆತ್ಮೀಯತೆ ಇದೆ, ಬಾಂಧವ್ಯ ಇದೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲ ಫ್ಯಾಮಿಲಿಯಲ್ಲೂ ಅಕಸ್ಮಾತ್ ಅವಾರ್ಡ್ ಬರ್ಬೋದು, ಬಂದರೂ ಈ ಥರ ಗುರುತಿಸುವಂಥ ಫ್ಯಾಮಿಲಿ ಖಂಡಿತ ನೋಡಿಲ್ಲ. ಯಾಕಂದರೆ ಸಮಸ್ಯೆಗಳು ಈ ಬಾಂಧವ್ಯದಲ್ಲಿ, ಸಂಬಂಧಗಳಲ್ಲಿ ಹಲವಾರು ನ್ಯೂನತೆಗಳು, ಏರುಪೇರುಗಳಿರ್ತವೆ. ಸುಮ್ಮನೆ ಹೊರಗಡೆ ಮಾತ್ರ ನಾವು ಚೆನ್ನಾಗಿ ಮಾತಾಡ್ತಿರ್ತೀವಿ, ತಗೊಂಡಿರೋಂಥ ಅದೇ ಯಾವ ಅವಳಿಗೆ ಬಂದ್ಬಿಟ್ಟು ಹಾಗೆ ಅನ್ನೋದು ಮನೋಭಾವಗಳು ಇವಾಗಿನ ಸಮಾಜದಲ್ಲಿ ಇವಾಗಿರೋ ಮನುಷ್ಯನ ಸ್ಥಿತಿ ಎಲ್ಲ ಸಹಜವಾಗಿರುವಂಥ ಒಂದು ಗುಣಗಳ ಆಗಿರುತ್ತದೆ. ಅಂದರೆ ಅವರು ಅಪಾರವಾದ ಸಮಸ್ಯೆಯಲ್ಲ, ಸಾರ್ವಜನಿಕ ಇದರಲ್ಲೆಲ್ಲ, ಸಂಬಂಧದಲ್ಲಿ ಅದು ಕುಟುಂಬಸ್ಥರು, ನೆಂಟರು, ಅಕ್ಕ ತಂಗಿರು, ಅಂತಮ್ಮಂದ್ರು, ಅವ್ರ ಮಕ್ಕಳು ಮೊಮ್ಮಕ್ಕಳಲ್ಲಿ ಪಡೆಯುವಂಥ ಪ್ರೀತಿಗೆ ನಿಜವಾಗ್ಲೂ ಅದಕ್ಕಿನ್ನ ಬೆಲೆ ಎಲ್ಲೂ ಇರಲ್ಲ. ಹೊರಗಡೆ ಸಿಕ್ಕಿರೋ, ನಮ್ಮ ಸಂಸ್ಥೆಯಲ್ಲಿ ಸಿಕ್ಕಿರೋದಕ್ಕಿನ್ನ ಇದು ಹೆಚ್ಚು ಆತ್ಮೀಯತೆ, ಅಭಿಮಾನತೆ ಅಂತ ನಾನು ಒಂದೆರಡು ಮಾತು ಹೇಳ್ತಾ ನನ್ನ ಕೈ ಮುಗಿತ. ನಮಸ್ಕಾರ.
ಅಂತ ಸ್ಕೂಲ್ಗೆ ನಮ್ಗೆ ಸೇರಿಸಿದ್ದು. ಹೈಸ್ಕೂಲು ಅಷ್ಟೇ, ಕಾಲೇಜ್ವರೆಗೂ ಅಷ್ಟೇ. ತಿರ್ಗಾ ಮನೆಗೆ ಬಂದ್ಬಿಡ್ಬೇಕು. ನಮ್ಮಮ್ಮ ಹೆಂಗೆ ಅಂದರೆ, ಇಡೀ 11 ಜನದಲ್ಲಿ 10 ಜನ ಮನೆಗೆ ಬರಲಿಲ್ಲ ಅಂದರೆ ಟೆನ್ಷನ್ ಮಾಡ್ಕೊತಾ ಇದ್ರು. ನಾನು ಬರಲಿಲ್ಲ ಅಂದರೆ ಕೇರೆ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಅವಳು ಬರ್ತಾಳೆ ಬಿಡು ಎಷ್ಟೊತ್ತಾದ್ರೂ ಅಲ್ಲ, ಅಷ್ಟು ನಂಬಿಕೆ ಅವ್ರಿಗಿತ್ತು. ನಮ್ಮ ಡೈರೆಕ್ಟರ್ ಅಣ್ಣ ಬಂದಮೇಲೆ ನಮ್ಮನ್ನು ಇದೇ ಮೂಲೆ ಗುಂಪು ಮಾಡಬಾರ್ದು ಅಂತ ನಮ್ಮ ಹೆಣ್ಮಕ್ಳಿಗೆ ಸ್ವತಂತ್ರ ಅಂತ ಕೊಟ್ಟಿದೆ ನಮ್ಮ ಡೈರೆಕ್ಟರ್ ಅಣ್ಣ. ಅವ್ರಿಗೊಂದು ಜೋರ ಚಪ್ಪಾಳೆ. ಅತ್ತೆ ನಮ್ಮನೆಗೆ ಬನ್ನಿ ಅತ್ತೆ, ಅತ್ತೆ ನಮ್ಮನೆಗೆ ಬನ್ನಿ ಅತ್ತೆ, ಚಿಕ್ಕಪ್ಪ ನಮ್ಮನೆಗೆ ಬನ್ನಿ, ಈ ಥರ ಎಷ್ಟು ಕಲ್ತಿದ್ದಾಳೆ ಅಂದರೆ ಖುಷಿ ಆಗುತ್ತೆ. ಒಬ್ಬೊಬ್ಬರ ಬಗ್ಗೆ ಹೇಳ್ತಾ ಹೋದರೆ ನನಗೆ ಪದಗಳೇ ಸಿಗೋದಿಲ್ಲ. ಆಮೇಲೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅಣ್ಣ ಇದ್ದಾರೆ ಇಲ್ಲಿ, ಶಿವಶಂಕರ್ ಅಂತ. ಅವರು ಡಿಗ್ರಿನಲ್ಲೇ ಅವರು ವಿ ವಿ ಪುರಂ ಕಾಲೇಜಲ್ಲಿ ಅವರು ಅಂಧ ಕಾಲತಿಲೇ ಡಾನ್ ಅವರು. ಅವ್ರು ಎಲ್ಲದರಲ್ಲೂ ಎಲ್ಲ ಸ್ಪೋರ್ಟ್ಸಲ್ಲಿ ಆಗ್ಬೋದು, ಸ್ಪೀಚಲ್ಲಿ ಆಗ್ಬೋದು, ಹೈಸ್ಕೂಲಿಂದ ಫಸ್ಟ್ ಬರ್ತಾ ಇದ್ದಿದ್ದವರು. ಆ ಅಣ್ಣ ನಮ್ಮ ಮನೆಯಲ್ಲಿ ಒಂದು ಮುಟ್ಟಿನ ವ್ಯವಸ್ಥೆ ಇತ್ತು ನಮ್ಮಮ್ಮ ಇದ್ದಾಗ. ನಾವು 5 ದಿವಸ ನಾವು ಹೊರಗಡೆನೆ ಕುತ್ಕೋಬೇಕಾಗಿತ್ತು. ಒಂದು ಚಾಪೆ, ಒಂದು ದಿಂಬು, ಒಂದು ತಟ್ಟೆ, ಲೋಟ ಇಂಥ.
ನೀವು ಉನ್ನತ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಗಳಿಸೋದ್ರಿಂದ ನಮಗೆಲ್ಲ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅದರಿಂದ ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಚೆನ್ನಾಗಿರಲಿ ಇನ್ನೂ ನೂರಾರು ಕಾಲ ಅಂತ ಬಯಸುತ್ತೇನೆ.
ಅಲ್ಲಿ ತೊಂದರೆ ಆಯಿತು ಎಲ್ರಿಗೂ. ಅವರು ನಮ್ಮ ಅಣ್ಣದಿರು ಒಂದೇ ಯೋಚನೆ ಮಾಡಿದ್ದು, ನಮ್ಮ ಅಕ್ಕ ಅವ್ರ ಯಜಮಾನ್ರು ಎನ್ ಟಿ ಮೋಹನ್ ಅಂದರೆ ಅವರು BC Roy award ತೊಗೊಂಡಿದ್ದಾರೆ ಮತ್ತು ಮೆಡಿಕಲ್ ಕಾಲೇಜ್ ಫೌಂಡರು. ಅದು ನೆಟ್ಟಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅವ್ರ ಅಣ್ಣನ ಮಗ ಅಂತ ಒಂದೇ ಒಂದು ಕಾರಣಕ್ಕೆ ಈತಂದು ಏನು ಬ್ಯಾಕ್ಗ್ರೌಂಡ್ ವಿಚಾರಿಸಲಿಲ್ಲ, ಮದುವೆಗೆ ಒಪ್ಕೊಂಡ್ರು, ಚೆನ್ನಾಗಿರ್ತಾಳೆ, ಇವತ್ತಲ್ಲ ನಾಳೆ ಚೆನ್ನಾಗಿರ್ತಾಳೆ ಅನ್ನೋ ಕಾರಣಕ್ಕೆ. ನಾನು ಆ ಮದುವೆಯಿಂದ ನಾನು ಪಟ್ಟಿರೋ ನೋವು, ಅವಮಾನ ನನ್ನ ಜನ್ಮಕ್ಕಿನ್ನ 10 ಜನ್ಮಕ್ಕೆ ಸಾಕಾಗಲ್ರಿ. ಅಷ್ಟು ನೋವು ಅನುಭವ, ಅವಮಾನ ಅನುಭವಿಸಿದ್ದೀನಿ. ನನ್ನ ಮಕ್ಕಳನ್ನ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ನಾನು ನೀರಲ್ಲಿ ಮುಳುಗಬೇಕು ಅಂತ ಹೋದೆ. ನನ್ನ ತಂಗಿಯವ್ರ ಫ್ಯಾಮಿಲಿ ಸಿಕ್ಕಿ ಮಂಡ್ಯ ಕರ್ಕೊಂಡೋದ್ರು ನನಗೆ. ನನ್ನ ತಂಗಿ, ನಮ್ಮ ಅಕ್ಕ, ನನ್ನ ಪೂರ್ತಿ ನಮ್ಮ ಅಣ್ಣದಿಗೆ ನಾನು ಅಲ್ಲಿ ವಿಚಾರಗಳೇ ಹೇಳಲ್ಲ, ನೋವು ತಿಂತಾರೆ ಅಂತ. ಅವ್ರ ಹತ್ರ ನಾನು ಎಷ್ಟು ಶೇರ್ ಮಾಡ್ತಾಯಿದ್ದೆ ಅಂದರೆ, ಅವ್ರು ನನ್ನ ಜೊತೆಗೆ ಎಷ್ಟು ಅಳ್ತಾಯಿದ್ರು ಅಂದರೆ, ಎಷ್ಟು ನೋವು ಅನುಭವಿಸ್ತಾಯಿದ್ರು. ಇಲ್ಲ ಜಾಣು, ನಾವಿದ್ದೀವಿ, ನಾವಿದ್ದೀವಿ, ನೀನು ಯೋಚನೆ ಮಾಡಬೇಡ, ತಲೆ ಕೆಡಿಸ್ಕೋಬೇಡ. ಇವತ್ತು ಅಷ್ಟೇ ನಮ್ಮ ಅಕ್ಕನ ಮಗಳು ಕವಿತಾ ಅಂತ ನನಗೆ ಲಾಸ್ಟ್ ಇಯರ್, ಬಿಫೋರ್ ಲಾಸ್ಟ್ ಇಯರೇ ನಾನು ಸಾವು ಬದುಕಿನ ಮಧ್ಯೆ ಓಡಾಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ನನ್ನ ಹತ್ರ ದುಡ್ಡಿರಲ್ಲ, ಕಂಡಕ್ಟ್ರಿಗೆ ಎಷ್ಟೇ ಮನೆ ಲೋನ್ಗಳು, ಆಳು ಮೂಳು, ಮಕ್ಳು ಎಜುಕೇಷನ್ ಅಂತಿರುತ್ತೆ. ಆಂಟಿ ನೀವು ತಲೆ ಕೆಡಿಸ್ಕೋಬೇಡ್ರಿ ಆಂಟಿ, ನಾನಿದ್ದೀನಿ, 50,000 ಹಂಗೆ ಹಾಕಿದ್ಲು.
ನನ್ನ ಹೆಸರು ನಾಗರಾಜ್ ಅಂತ, ಸುಲೋಚನಾ ದೇವಿಯವರ ಅಣ್ಣ ನಾನು. ಸುಲೋಚನಾ ದೇವಿಯವರಿಗೆ ಇದೇ ಮಾರ್ಚ್ 8 3 2025ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪರವಾಗಿ ಉತ್ತಮ ಚಾಲಕ ಕಮ್ ಡ್ರೈವರ್ ಕಮ್ ಕಂಡಕ್ಟರ್ ಕಾರ್ಯನಿರ್ವಹಿಸಿರೋದಕ್ಕೆ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ASRT ವತಿಯಿಂದ ನವದೆಹಲಿಯಲ್ಲಿ ಕೊಟ್ಟಿದ್ದಾರೆ. ಇದು ರಾಷ್ಟ್ರ ಪ್ರಶಸ್ತಿ ಆಗಿದ್ದು, ಇವತ್ತು ನಾವು ಕುಟುಂಬದ ವತಿಯಿಂದ ಆಕೆಗೆ ಸನ್ಮಾನ ಮಾಡಿದ್ವಿ. ಜೊತೆಗೆ ಆಕೆ ಆನೇಕಲ್ ಘಟಕದ ಸಿಬ್ಬಂದಿ ವರ್ಗದವರು ಸಹ ಭಾಗವಹಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆಕೆ ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಸಂಘ ಸಂಸ್ಥೆಗಳಿಂದ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೀಲಿ ಅಂತ ನಾನು ಆಶಿಸ್ತೇನೆ.
ಸುಲೋಚನಾ ದೇವಿಯವರ ತಂಗಿ, ಕೊನೆ ತಂಗಿ. ಅವರು ಈ ಪ್ರಶಸ್ತಿ ತಗೊಂಡಿರೋದು ತುಂಬ ಸಂತೋಷದ ವಿಷಯ, ಹೆಮ್ಮೆ ಪಡುವಂಥ ವಿಷಯ. ಅವ್ರು ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದು ಚೆನ್ನಾಗಿರಲಿ, ದೇವರು ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊಂತೀವಿ.
ನಾನು ಸುಲೋಚನಾ ದೇವಿಯವರ ಅಕ್ಕ.
ಯಾರಿಗೆ?
ನನ್ನ ತಂಗಿ ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿದ್ದಾಳೆ ಅಂತ ತುಂಬ ಖುಷಿ ಆಗ್ತಿದೆ. ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನು ಸಾಧನೆ ಮಾಡಿ ತೋರಿಸಿದ್ದಾಳೆ. ಖುಷಿ ಆಗ್ತಾ ಇದೆ ಹೇಳ್ಕೊಳ್ಳಿಕ್ಕೆ.
ಹೇಳಿ.
ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿರೋದ್ರಿಂದ ನಮ್ಮ ಕುಟುಂಬದವರವರು ಮತ್ತು ಬಂಧು ಬಾಂಧವರೆಲ್ಲ ಸೇರಿ ಅವ್ರಿಗೊಂದು ಸನ್ಮಾನ ಸಮಾರಂಭನ ಇಟ್ಕೊಂಡಿದ್ದೀವಿ.
ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿನ್ನ ಎಲ್ಲರಿಗೂ ತುಂಬ ಸಂತೋಷ ಆಗಿದೆ. ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ.
ಇದೆ ಆನೇಕಲ್ಲಿಗೆ ಬಂದು ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು ಡಿಪೋ ಮ್ಯಾನೇಜರ್ ಆಗಿ. ನನ್ನ 25 ವರ್ಷ ಸರ್ವಿಸ್ನಲ್ಲಿ ಸುಲೋಚನಂತ ಗೆಳತಿ ನನಗೆ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಾನು ಚಿಕ್ಕಮಂಗ್ಳೂರಿಂದ ಆನೇಕಲ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ನನಗೆ. 300 ಕಿಲೋಮೀಟರ್ ಆಚೆ ಬಂದಿದ್ದೀನಿ, ನನಗೆ ಯಾರೂ ಪರಿಚಯ ಇಲ್ಲ. ನಮ್ಮೊಬ್ರು ಮೆಕ್ಯಾನಿಕ್ ನಾಗವೇಣಿ, ನೀನಿರೋದು ಬೇರೆ ಕಡೆ, ಹೆಂಗಮ್ಮ ಮಾಡೋದು ಅಂತಂದೆ. ಮೇಡಮ್, ನಮ್ಮ ಡಿಪೋದಲ್ಲಿ ಯಾರೇ ಹೋಗ್ಲಿ ಯಾರೇ ಬರಲಿ ಎಲ್ಲ ಹೆಣ್ಮಕ್ಳಿಗೂ ಸಹಾಯ ಮಾಡೋರು ಒಬ್ರು ಇದ್ದಾರೆ ಮೇಡಮ್, ಅವ್ರಿಗೆ ನಾನು ಹೇಳ್ಬಿಡ್ತೀನಿ ಸುಲೋಚನಾ ದೇವಿ ಅಂತ. ತುಂಬ ಖುಷಿ ಆಯಿತು. ನಾನು ಬೆಳಗ್ಗೆ 4 ಗಂಟೆಗೆ ಹೊರಟು 29ನೇ ತಾರೀಕು ಜನವರಿನಲ್ಲಿ ನಂದು ಆದೇಶ ಬಂತು. 30ನೇ ತಾರೀಕು ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಬಂದೆ. ನನಗೆ ಫೋನ್ ಮಾಡಿದ್ರು ಅವರು 9 ಗಂಟೆಯಲ್ಲಿ, ಮೇಡಮ್ ಎಷ್ಟೊತ್ತಿಗೆ ಬರ್ತೀರಾ ಅಂತ. 11, 11:30 ಆಗ್ಬೋದಪ್ಪ, ತುಂಬ ದೂರ ಇದೆ ಚಿಕ್ಕಮಂಗ್ಳೂರಿಂದ ರಾಮನಗರ. ರಾಮನಗರಕ್ಕೆ ಬಂದು ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. 9:30 10 ಗಂಟೆಯಿಂದ ಅವ್ರು ವೆಯ್ಟ್ ಮಾಡಿದ್ದು. ನಾನು ಬರೋವರೆಗೂ 2:30 ತನಕ ಏನೂ ತಿಂದಿಲ್ಲ ಹುಡುಗಿ, ಒಂದು ಲೋಟ ಕಾಫಿನೂ ಕುಡ್ದಿಲ್ಲ, ಒಂದು ಲೋಟ ನೀರು ಕುಡ್ದಿಲ್ಲ, ನನಗೋಸ್ಕರ ವೆಯ್ಟ್ ಮಾಡ್ತಾ. ನಾನು ಯಾವ ಗೊತ್ತಿಲ್ಲ. ಅಂತ ಸದ್ಗುಣ ಇರುವಂತ ಒಂದು ವ್ಯಕ್ತಿ ನನಗೆ ಸ್ನೇಹಿತೆ ಆಗಿದ್ದಾರೆ. ನಾನು ಅವರನ್ನ ಚಾಲಕ ಕಮ್ ನಿರ್ವಾಹಕ ಅಂತ ನೋಡ್ತಾ ಇಲ್ಲ, ನನ್ನ ಗೆಳತಿ ಸಿಸ್ಟರ್ ಆಗಿ ನೋಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಗೊತ್ತಿಲ್ಲ ಮೇಡಮ್ ಕೊಡ್ತಾ ಇದ್ದಾರಂತೆ ಅಂದ್ರು. ನಾನು ಡಿವಿಷನ್ ADM ಆಫೀಸರಿಗೆ ಮಾತಾಡಿದೆ, ಏನಿದು ಸರ್ ಅಂತ. ಹೌದಮ್ಮ, ನಿಮ್ ಡಿಪೋ ಕಂಡಕ್ಟ್ರು ಆ ಥರ ಸೆಲೆಕ್ಟ್ ಆಗಿದ್ದಾರೆ. ಅವರ ನನಗೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಬಂತು. ನಾನು ಈಗ ಮನೆ ಮಠ ಏನೂ ಗೊತ್ತಿಲ್ಲ, ಒಂದು ವಾರ ನನಗೆ ತಾಯಿ ಥರ ಅವ್ರ ಮನೇಲಿ ಇಟ್ಕೊಂಡು ಸಾಕಿದ್ದಾರೆ. ನಾನು ಮನೆ ಮಾಡೋವರೆಗೂ ಅವರು ನನ್ನನ್ನು ಸಾಕಿದ್ದಾರೆ. ಬರೀ ಇದೇ ಥರ ಇಷ್ಟೇ ಒಳ್ಳೆ ಗುಣ ಇಲ್ಲ. ಅಧಿಕಾರಿಗಳನ್ನ ಎಷ್ಟು ಎಲ್ಲ ಅಧಿಕಾರಿಗಳು ಡಿಪೋದಲ್ಲಿ ಯಾರಿದ್ದಾರೆ, AWS ಇರ್ಬೋದು, ಟ್ರಾಫಿಕ್ ಇನ್ಸ್ಪೆಕ್ಟರ್ ಇರ್ಬೋದು, ಡಿಪೋ ಮ್ಯಾನೇಜರ್ ಇರ್ಬೋದು, ಅಲ್ಲಿ ತಗೊಂಡ್ರೆ ADM officer, DC, ಎಲ್ಲರ ಮೇಲೂ ಸುಲೋಚನ ಹೆಸರು ಬರುತ್ತೆ ಅಂದ್ರೆ ಸುಮ್ಮನೆ ಬರೋದಿಲ್ಲ ಅದು. ಎಲ್ಲ ಹೆಣ್ಮಕ್ಳಿಗೂ ಆ ಥರ ಹೆಸರು ಬರೋದಿಲ್ಲ. ನಾವು ಇವಾಗ 25 ವರ್ಷದಿಂದ ಸರ್ವಿಸ್ ಮಾಡಿದೀವಿ, ನಮಗೂ ಸೆಂಟ್ರಲ್ ಆಫೀಸಲ್ಲಿ ನೇಮ್ ಇದೆ. ಏನೋ ಒಂದು ಸಣ್ಣ ಪುಟ್ಟ ತಪ್ಪಾದ್ರೆ ಅಲ್ಲಿಂದ ಚಾರ್ಜ್ ಶೀಟ್ಗಳು ಬರುತ್ತೆ, ಎಲ್ಲ ಬರುತ್ತೆ. ಅದನ್ನೆಲ್ಲ ಹಿಮ್ಮೆಟ್ಟಿ ನಾವು ಮುಂದೆ ಹೋಗ್ಬೇಕು ಅಂತೀವಿ. ಬಟ್ ಈ ಅದೃಷ್ಟನ ಅವರು ನಮ್ಮ ಅವ್ರ ಬ್ರದರ್ ನಾಗಣ್ಣ ಸರ್ ಹೇಳ್ದಂಗೆ ಹಳ್ಳಿಯಿಂದ ದಿಲ್ಲಿವರೆಗೆ ಹೋಗಿರೋ ಒಂದು ಏಕೈಕ ಮಹಿಳೆ, ಅದನ್ನ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇಂಥ ಹೆಣ್ಮಕ್ಳು ನನ್ನ ಡಿಪೋದಲ್ಲಿ ಚಾಲಕ ಕಮ್ ನಿರ್ವಾಹಕಿಯಾಗಿ ಕೆಲಸ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯ ವಿಷಯ. ನನ್ನ ಡಿಪೋದಲ್ಲಿರೋ 33 ಜನದಲ್ಲಿ ಅವರು ನನ್ನ ಇದರಲ್ಲಿ ಹೈಯೆಸ್ಟ್ ಸ್ಥಾನದಲ್ಲಿ ನಿಲ್ತಾರೆ. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಅವರ ಮಗ ಸೊಸೆ ಎಲ್ಲ ಚೆನ್ನಾಗಿರ್ಲಿ ಅಂತ ಹಾರಸ್ತಾ ನನ್ನ ಎರಡು ಮಾತು.
ಕೇಂದ್ರ ಬಿಂದು ಆಗಿರುವ ನನ್ನ ಆತ್ಮೀಯ ಸಹೋದರಿಯಾದಂಥ ಸುಲೋಚನೆ ದೇವಿಯವರೇ ಹಾಗೂ ಅವರ ಕುಟುಂಬ ವರ್ಗದವರೇ ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ಬಂಧುಗಳೇ, ಈ ಒಂದು ವಿಚಾರದಲ್ಲಿ ಸುಲೋಚನಾ ದೇವಿಯವರ ಕುಟುಂಬ, ಆ ಕುಟುಂಬದ ಬಗ್ಗೆ ಈಗ ಎಲ್ಲ ವಿಚಾರನೂ ಹೇಳಿದ್ದಾರೆ. ನಾನು ಏನು ಹೇಳೋದಕ್ಕೆ ಹೋಗಲ್ಲ. ಅಂಥ ಒಳ್ಳೆಯ ಕುಟುಂಬದಲ್ಲಿ ಜನಿಸಿ ನಮ್ಮ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ಇದ್ದಾರೆ ಅಂದರೆ ನಿಜವಾಗ್ಲೂ ಹೇಳೋದು ನಮಗೆ ತುಂಬ ಖುಷಿ. ಇದಕ್ಕಿಂತ ಖುಷಿ ಬೇರೆ ಇನ್ಯಾವುದೂ ಇಲ್ಲ. ಆದರೆ ಅವ್ರ ಪಟ್ಟ ಕಷ್ಟದ ಬಗ್ಗೆ ಅವರೇ ಹೇಳಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾನು ಕಣ್ಣಾರೆ ನೋಡಿರೋ ಅಂಥದ್ದು. ಯಾಕಂದರೆ ಈವರೆಗೂ ಅಂಥ ಕಷ್ಟಪಟ್ಟು ಮಕ್ಕಳು ಸಾಕಿ ಬೆಳೆಸಿದಂಥ ಹೆಣ್ಮಗು ಅಂದರೆ, ಯಾಕಂದರೆ ಕಷ್ಟ ಬಂದರೆ ಮಕ್ಕಳು ಸಾಯಿಸ್ಬಿಡ್ತಾರೆ, ತಾಯಿ ಆಗ್ಬೋದು ತಂದೆ ಆಗ್ಬೋದು. ಇವ್ರದ್ದು ಆ ಮಟ್ಟಕ್ಕಾಗಿಲ್ಲ. ಆ ಮಟ್ಟದಲ್ಲಿ ಅವ್ರ ಮಕ್ಕಳನ್ನ ಬಸ್ನಲ್ಲಿ ಹಾಕ್ಕೊಂಡು ಅವರು ಡ್ಯೂಟಿ ಮಾಡಿ ಮಕ್ಕಳನ್ನ ಬೆಳೆಸಿದ್ರು. ಬೆಳೆಸಿ ಅವರು ಈ ಮಟ್ಟಕ್ಕೆ ಆಗಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ಈ ಒಂದು ಕುಟುಂಬದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಗಂಡನ್ ನನ್ಗೆ ಯಾವತ್ತೂ ಅವ್ರ ವೆಲ್ ವಿಷರು. ನನ್ನ ಅತ್ತಿಗೆ ಇವತ್ತು ನನ್ನ ಮನೇಲಿದ್ರೆ ನನ್ನ ಕುಟುಂಬ ಒಂಥರ ಇರ್ತಿತ್ತು ಅಂತ ಪ್ರತಿ ಕ್ಷಣ ನಾನು ಯೋಚನೆ ಮಾಡ್ಕೊಂಡೇ ಮಲ್ಕೊಂಡಿರ್ತೀನಿ. ನಾವು ಮನೇಲಿ ದೊಡ್ಡ ಕುಟುಂಬ, ಬಡತನದ ಕುಟುಂಬ. ಇವ್ರ ಮದುವೆ ಆಗೋಷ್ಟ್ರಲ್ಲಿ ನಮ್ಮ ಮದುವೆಗಳೆಲ್ಲ ಆಗಿತ್ತು. ಸಮಸ್ಯೆಗಳನ್ನು ತುಂಬ ಇತ್ತು. ನಾನು ಇವಾಗ ಟೀಚರ್ ಆಗಿ ಮಾಡ್ತಾ ಇದ್ದೀನಿ. ನಾನೊಂದು ಟೀಚರ್ ಕೆಲಸ ಸಿಗ್ಲಿಲ್ಲ ಅಂದಿದ್ರೆ ಅವ್ರು ಫಸ್ಟ್ ಹೇಳಿದ್ರು ನೇತ್ರಾವತಿ ನದಿಗೆ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿದೆ ಅಂತ. ನಾನು ಎರಡು ಮಕ್ಕಳನ್ನ ಕರ್ಕೊಂಡು ಯಾವುದೋ ಜಾಗದಲ್ಲಿ ಇವತ್ತು ನನ್ ಗುರ್ತೇ ಇಲ್ದಂಗೆ ಆಗ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಅಂತ ಒಂದು ಜನಾಂಗದಲ್ಲಿ ಹುಟ್ಟುಬಿಟ್ಟಿದ್ದೀವಿ. ಇಲ್ಲಿ ನಾನು ಜಾತಿ ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ. ತಿಳುವಳಿಕೆ ಅನ್ನೋದು ಕಡಿಮೆ, ತುಂಬ ತಿಳುವಳಿಕೆ ಅನ್ನೋದು ಕಡಿಮೆನಲ್ಲಿ ಗಂಡು ಮಕ್ಕಳು ಅನ್ನೋ ಒಂದು ಮಾನ್ಯತೆ ಕೊಟ್ಬಿಟ್ಟು ಡಾಮಿನೇಟಿಂಗ್ ಪರ್ಸನಾಲಿಟಿನಲ್ಲಿ ಬೆಳೆಸಿರ್ತಾರೆ ಮಕ್ಕಳನ್ನ. ಆ ಡಾಮಿನೇಟಿಂಗ್ ಪರ್ಸನಾಲಿಟಿನ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಕೋತಾರೆ, ಅದು ತಪ್ಪು. ಕೆಲವೊಬ್ರು, ಎಲ್ಲರ ಬಗ್ಗೆ ನಾನು ದಯವಿಟ್ಟು ಮಾತಾಡ್ತಾ ಇಲ್ಲ, ಅಪಾರ್ಥ ಕಲ್ಪಿಸ್ಕೋಬೇಡಿ. ಕೆಲವೊಬ್ರು ಎಲ್ಲ ಕಡೆ ಡಾಮಿನೇಟ್ ಮಾಡ್ಕೋತಾರೆ. ಆದರೆ ನನ್ನ ಅಣ್ಣ ಚಟ ಕಲ್ತ್ಕೊಂಡು ಕೆಲವೊಬ್ರು ಹಾಳಾಗ್ತಾರೆ. ಇವತ್ತು ನನ್ನ ಅಣ್ಣನ ಹೆಂಡತಿಗೆ ರಾಷ್ಟ್ರ ಪ್ರಶಸ್ತಿ ನನ್ನ ವಯಸ್ಸು ಹಂಗಿದೆ ಹೇಳ್ಕೊಳ್ಳಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಇವ್ರಿಗೆ ಪ್ರಶಸ್ತಿಗಳ ಸರಮಾಲೆ ಅಷ್ಟು ಬಂದಿದೆ. ಅದೇ ತರ ಇವತ್ತು ನಾನು 27 ವರ್ಷ ಸರ್ವಿಸ್ RV teachers ಕಾಲೇಜಲ್ಲಿ, RV girls ಹೈಸ್ಕೂಲಲ್ಲಿ ಒಂದು ಸಾಮಾನ್ಯ ಯಾವುದೇ ಸಬ್ಜೆಕ್ಟ್ ಟೀಚರ್ ಅಲ್ಲ ನಾನು. ನಾನೊಂದು ವೃತ್ತಿ ಶಿಕ್ಷಣ ಶಿಕ್ಷಕಿಯಾಗಿ, ಕ್ರಾಫ್ಟ್ ಟೀಚರ್ ಅಂತ ಏನ್ ಹೇಳ್ತಾರೆ ಆ ತರ ಟೀಚರ್ ಆಗಿ ನಾನು ಕೈ ಕೆಲಸದ್ದು ಟೀಚರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಬೇಕಾದಷ್ಟು ನನಗೂ ಬಂದಿದೆ ಪ್ರಶಸ್ತಿಗಳು. ನಾನು ಎಲ್ಲೂ ಹೋದ್ರು ಸ್ಕೂಲಲ್ಲೂ ಕೂಡ ಇವ್ರದೇ ವಿಷಯ ಮಾತಾಡ್ತೀನಿ, ನನ್ನ ಫ್ಯಾಮಿಲಿನಲ್ಲೂ ಇವ್ರದೇ ವಿಷಯ ಮಾತಾಡ್ತೀನಿ. ಇವತ್ತು ನನ್ನ ಗಂಡನ್ನ ಕಳ್ಕೊಂಡು 15 ವರ್ಷದಿಂದ ನಾನು ಒಂಟಿ, ಇವ್ರು ಹೆಂಗೆ ಜೀವನ ಮಾಡ್ತಾ ಇದ್ದಾರೋ ಅದೇ ಒಂದು ಡೆಡಿಕೇಶನ್ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಯಾರೇ ಆಗ್ಲಿ ಹೆಣ್ಣು ಮಕ್ಕಳನ್ನ ನೋಯಿಸ್ಬೇಡಿ, ಹೆಣ್ಣು ಮಕ್ಕಳನ್ನ ನಿಂದಿಸ್ಬೇಡಿ, ಹೆಣ್ಮಕ್ಳಿಗೆ ಸಾಥ್ ಕೊಡಿ.
ಸಲು, ನೀನು ಯಾವಾಗಲೂ ಯಾರ ಜೊತೆನಾದರೂ ಓಡಾಡ್ತಿರ್ತೀಯ, ಒಬ್ಳೇ ಓಡಾಡು, ಒಬ್ಳೇ ಓಡಾಡು, ಒಬ್ಳೇ ಓಡಾಡು. ಈಗ ಸುಲು ಅಂದ ತಕ್ಷಣ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಾಗಲಿ, ನನ್ನ ಫ್ಯಾಮಿಲಿ ಆಗಲಿ, ನನಗೆ ಸಂಬಂಧಪಟ್ಟವ್ರು ಯಾರಿರ್ತಾರೆ, ಸುಲು ಅಂದ ತಕ್ಷಣ ಒಂದೇ ಒಂದು ವರ್ಡ್ ಬರುತ್ತೆ. ಅದು ಏನು ವರ್ಡ್ ಅಂದರೆ ಧೈರ್ಯ. ಸುಲು ಅಂದರೆ ಧೈರ್ಯ, ಸುಲು ಅಂದರೆ ಹಠ. ನಾನು ಮಾಡಬೇಕು, ನನ್ನ ಕೆಲಸ ಸಿಕ್ಕಿದ ಮೇಲೇ ನಾನು ಮದುವೆ ಆಗೋದು ಅಂತ ಹಠ ಮಾಡಿದ್ರು, ನನ್ನೂ ಕೆಡಿಸಿದ್ರು, ನನಗೆ ಕೆಲಸ ಆಗಬೇಕು ಅಂತ. ಸೊ ಹಾಗಾಗಿ ನೋಡಿ, ಆ ಟೀಚಿಂಗ್ ಫೀಲ್ಡಲ್ಲೇ ಅವ್ರನ್ನ ಸೆಲೆಕ್ಟ್ ಮಾಡಿ ಒಬ್ಬ ಬೆಸ್ಟ್ ಟೀಚರ್ ಅವಾರ್ಡ್ ಕೊಟ್ಟಿದ್ದಾರೆ. ಎಷ್ಟು ಅವಾರ್ಡ್ಸು, ನಮಗೆಲ್ಲ ಎಷ್ಟು ಹೆಮ್ಮೆ ಅನಿಸುತ್ತೆ ಗೊತ್ತಾ? ನಾವು ಅವ್ರ ಮಡ್ಲಲ್ಲಿ ಬೆಳೆದು ಅವರ ತಬ್ಬಿಕೆಯಲ್ಲಿ ನಾವು ಸಂತೋಷವಾಗಿ, ತುಂಬ ಒಳ್ಳೆ ಮನಸ್ಸು, ತುಂಬ ಸಿಂಪಲ್ ಹಂಬಲ್ ವುಮೆನ್ ಅವರು. ನಮಗೆ ತುಂಬ ಇಷ್ಟ ಆಗುತ್ತೆ ಅವ್ರನ್ನ ಕಂಡ್ರೆ. ಎಲ್ಲರೂ ಅಷ್ಟೇ, ಸುಲು ಅಂದರೆ ಓ ಸುಲುನಾ ಅಂತ. ಆ ರೀತಿ ಒಂದೊಂದು ಒಬ್ಬೊಬ್ರು ಇನ್ಸ್ಪೈರ್ ಆಗಿದ್ದಾರೆ. ಅವರು ಯಂಗ್ಸ್ಟರ್ಸ್ ಆಗಲಿ, ಇಲ್ಲ ಅವ್ರಿಗೆ ಈಕ್ವಲ್ ಆಗಿರೋ ಒಂದು ಪರ್ಸ್ನಾಲಿಟಿಗೆ ಯಾರಿಗಾದ್ರೂ ಇರಲಿ, ತುಂಬ ಇನ್ಸ್ಪೈರ್ ಆಗಿರ್ತಾರೆ ಅವರು. ಅಣ್ಣನ ಮಗಳು ಹೇಳಿದ್ಲು, ನಾನು ನಿಮ್ಮನ್ನು ನೋಡಿ ಬಟ್ಟೆ ಹಾಕಕ್ಕೆ ಕಲ್ತ್ಕೊಂಡ್ರೆ ಅಕ್ಕನ ಮಗಳು ಅಂತಂದ್ಬಿಟ್ಟು. ನಾವೆಲ್ಲ ಅವ್ರನ್ನ ನೋಡಿನೇ ಕಲ್ತಿರೋದು. ನಾವೆಲ್ಲ ಅವ್ರಿಗೆ ವಿಟ್ನೆಸ್ಸು. ಅವ್ರಿಗೆ ಕೆಳಗಡೆ ಇರೋರೆಲ್ಲ ನಾವೆಲ್ಲ ಅವ್ರಿಗೆ ವಿಟ್ನೆಸ್ಸು. ನಾವು ಧೈರ್ಯವಾಗಿ ಇವತ್ತು ನಾನು ನಿಂತ್ಕೊಂಡು ಮಾತಾಡಕ್ಕೆ ಬರಲ್ಲ ಅಂತ ಹೇಳಿದ್ನಲ್ಲ, ಇದೂ ಅವ್ರು ಕೊಟ್ಟಿದ್ದೆ ನನಗೆ. ನಾನು ಡಿಗ್ರಿನಲ್ಲಿ ನನ್ನ ಮದರ್ ಟಂಗ್ ಬಂದ್ಬಿಟ್ಟು ತಮಿಳ್. ಸೊ ಅದನ್ನ ನನಗೆ ಹೋಗ್ಲಾಡ್ಸಿದ್ದವರು. ನೀನು ಚೆನ್ನಾಗಿ ಬರೀತೀಯ, ನಾಗಣ್ಣ ತುಂಬ ಎನ್ಕರೇಜ್ ಮಾಡೋರು ನನಗೆ, ಏ ನೀನು ಕನ್ನಡ.
ನಮ್ಮ BVS Reddy sir, ನಾನು ಆನೇಕಲ್ಗೆ ಡ್ಯೂಟಿಗೆ ಬಂದಾಗ 2 ತಿಂಗಳು ಪ್ರೆಗ್ನೆಂಟ್ ಆಗಿದ್ದೆ. ನನಗೆ ಯಾರು ಪರಿಚಯ, ಗುರುತು ಪರಿಚಯ ಯಾರೂ ಇಲ್ಲ ರೀ. ಹತ್ಕೊಂಡು ಎಷ್ಟು ದಿನ ಹತ್ಕೊಂಡು ಹತ್ಕೊಂಡು ನಾನು ಬೇರೆಯವ್ರ ಮನೆಯಲ್ಲಿ ಮಲಗಿದ್ದೀನಿ. ಆ ನೋವು ಅವಮಾನ ಅಂದರೆ ನನಗೆ ತಡ್ಕೊಳಕ್ಕೆ ಆಗದೇ ಇರೋಷ್ಟು ಇನ್ನೂ ನನಗಿದೆ ಅದು. ಆ ಒಂದು ಕನ್ಸನ್ನು ಇಟ್ಕೊಂಡು ನಮ್ಮ ಡಿಪೋದಲ್ಲಿ ಯಾವುದೇ ಹೆಣ್ಮಕ್ಳು ಬಂದ್ರೂ ನಾನು ನಮ್ಮ ಮನೇಲಿ ಜಾಗ ಇದೆ ಬನ್ನಿ ಅಂತ ನಾನು ಅಡ್ವಾನ್ಸಾಗಿ ಹೇಳಿ ಕರಿತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಅಷ್ಟೇ, ಯಾರೇ ಹೆಣ್ಮಕ್ಳು ಹೊಸಬ್ರು ಬಂದರೆ ಇವ್ರು BS Reddy, Seshadrappa ಇಬ್ಬರು ಅಷ್ಟೇ. ಅವ್ರನ್ನ ಮತ್ತು ನಮ್ಮ ಶಿವರಾಮಣ್ಣ ಅಂತ ಇದ್ದರು, ಅವರು ಹೋಗಿ ಮೇಡಮ್ ಮನೆಗೆ ಕಳಿಸ್ಬಿಡ್ರಪ್ಪ, ಇವತ್ತು ಅವ್ರಿಗೆ ಬಸ್ ಇಲ್ಲ, ಬಸ್ ಸಿಕ್ಕಿಲ್ಲ. ಅವಾಗೆಲ್ಲ 6 ಗಂಟೆಗೆ ಬಸ್ ಲಾಸ್ಟ್ ಇರ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ನನ್ನ ಒಂದು ಇದನ್ನು ಗುರುತಿಸಿ ಅವರು ಇಲ್ಲಿ ಕ್ಯಾಸ್ಟ್ ಅನ್ನೋದೇ ಬರೋದೇ ಇಲ್ಲ. ಅವರು ಎಂಥ ಉನ್ನತ ಜಾತಿಯಲ್ಲಿ ಹುಟ್ಟಿ ಅವರ ಒಂದು ಮುನ್ನಡೆ ಇದ್ರೂ ಸಹ ನನ್ನನ್ನು ಯಾವತ್ತೋ ಎಲ್ಲಿಂದನೋ ಬಂದಿರೋಳು, ಇಲ್ಲಿ ಲೋಕಲಲ್ಲಿ ಎಷ್ಟೋ ಜನ ಇದ್ದರು, ಅವ್ರನ್ನೆಲ್ಲ ಬಿಟ್ಟು ಈ BVS Reddy ಆಗಲಿ ಶೇಷಾದ್ರಪ್ಪ ಆಗಲಿ ನನ್ನನ್ನು ಗುರುತಿಸಿ ಈ ಮಟ್ಟಕ್ಕೆ ನನ್ನ ತಗೊಂಬಂದಿದ್ದಾರೆ. ಇವತ್ತು ಒಂದು ರೆಕಾಗ್ನೈಸ್ಡ್ ಇದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣಕರ್ತರು ಇವರು.
ಅದ್ರ ಜೊತೆಗೆ ನನ್ನ ಡಿಪೋದಲ್ಲಿ ನನ್ನ ಸಹಕಾರಿಯಾಗಿ ನನ್ನ ಬೆನ್ನೆಲುಬಾಗಿ ನಿಂತವರು ನನ್ನ ಬಾಲರೆಡ್ಡಿ, ನಮ್ಮ ಬ್ರದರು, ನಮ್ಮ ಚಲಪತಿ, ಮಂಜು, ಬಿರೇದಾರ್ ನನ್ನ ದೊಡ್ಡ ಮಗ ಆತನು. ಅವ್ನಿಗೆ ಯಾವಾಗಾದರೂ ಮಧ್ಯರಾತ್ರಿ ಫೋನ್ ಮಾಡಿರಿ, ಅಮ್ಮ ಬರ್ತೀನಮ್ಮ, ಎಲ್ಲಿದೆಯಮ್ಮ, ಏನಾಗಬೇಕಮ್ಮ, ಏನು ನಾನು ವಾಂತಿ ಮಾಡಿದರೆ ಬಾಚ್ಬಿಡ್ತಾನೆ ರೀ. ನನ್ಗೆ ಅಂಥ ಮಗ ಸಿಕ್ಕಿದ್ದಾನೆ ನನಗೆ. ಆಮೇಲೆ ನಮ್ಮ ಹೆಣ್ಮಕ್ಳುಗಳ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಸುಮಾ ಆಗ್ಬೋದು, ಜೈಮಾಲ ಬಂದು 20 ವರ್ಷ ಆಯಿತು. ಅವಳು ಒಂದು ದಿವಸಕ್ಕೂ ನನ್ನ ಜೊತೆ ಬಿಟ್ಟು ಆ ಕಡೆ ಪಕ್ಕಕ್ಕೆ ಹೋಗಲಿಲ್ಲ. ಅವಳು 100 ಜನ 100 ಹೇಳಿ ಅವಳು ಸ್ಥಿರವಾಗಿ ಕೊನೆವರೆಗೂ ನನ್ನ ಜೊತೆನೆ. ಸುಮಾ ಇರ್ಬೋದು, ನನ್ನ ಮಗಳ ಥರ, ಮೋರಬ್ ಇರ್ಬೋದು, ಹೇಮಾವತಿ ನನ್ನ ಸ್ವಂತ ಒಡಹುಟ್ಟು ಆಕೆ ಏನೇ ನನ್ನ ಕಷ್ಟ ಸುಖ ಇದ್ದರೂ ನಾನು ಆಕೆ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇಂಥ ಮೋರಬ್ಬು ಮತ್ತು ಇನ್ನು ನಮ್ಮ ಹಲವಾರು ನಮ್ಮ ಮೆಕ್ಯಾನಿಕ್ಸು ಎಲ್ಲರೂ ಬಂದಿದ್ದೀರಾ. ಇವರು ಎಸ್ಪೆಷಲಿ ಕುಟುಂಬದವರು, ನಮ್ಮ ಮಂಜು ಫ್ಯಾಮ್ಲಿ ಆಗ್ಬೋದು, ನಮ್ಮ ಚಲಪತಿ ಫ್ಯಾಮ್ಲಿ ಆಗ್ಬೋದು, ನಮ್ಮ ಬಿರೇದಾರ್ ಫ್ಯಾಮ್ಲಿ ಇರ್ಬೋದು, ಬಾಲರೆಡ್ಡಿ ಫ್ಯಾಮ್ಲಿ, ಇವರೆಲ್ಲರೂ ಹೆಂಗೆ ಅಂದರೆ ನಾನು ಒಂದು ಏನೋ ಮಾಡ್ತೀನಿ ಅಂದರೆ ಇವರೆಲ್ಲರೂ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆ. ನಾನು ಏನೂ ಮಾಡೋಕ್ಕಾಗಲ್ಲ ರೀ ಇವತ್ತೆಲ್ಲ. ನಾನು ಒಂದು ಹೆಣ್ಣು ಮಾಡೋಕ್ಕಾಗುತ್ತೀನಿ ರೀ. ಬೆಳಗ್ಗೆಯಿಂದ ನಿನ್ನೆಯಿಂದ ಧರ್ಮಣ್ಣ ಆಗ್ಬೋದು, ಹರ್ಷ ಆಗ್ಬೋದು. ಧರ್ಮಣ್ಣ ಅಂತೂ ನಾನು ಜಾಗ ತುಂಬಕ್ಕೆ ಆಗಲ್ಲ ಧರ್ಮಣ್ಣನಿಗೆ. ಅವ್ರು ನನ್ನ 6 ಜನ ಅಣ್ಣದಿರಲ್ಲಿ ಅವ್ರು 7ನೇ ಅಣ್ಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ತಾಯಿ ಏನಾಗಬೇಕು, ನಮ್ಮ ಮನೆ ರಿಪೇರಿ ಆಯಿತು, ಏನೋ ಲೈಟ್ ರಿಪೇರಿ ಆಯಿತು, ಧರ್ಮಣ್ಣ ಬಿರೇದಾರು. ಇನ್ನೇನೋ ಬೋರ್ವೆಲ್ ಬೋರ್ ನೀರು ಬತ್ತಲ್ಲ, ಧರ್ಮಣ್ಣ ಬಿರೇದಾರು. ಏನಾದರೂ ಅವರಿಬ್ಬರು ನನ್ನ ಮಗ ಏನು ನಾನು ಕೇಳ್ತಾನೋ ಇಲ್ಲ, ಅವ್ನು ಹೇಳ್ಬಿಟ್ಟು ಹೋಗ್ತಾನೆ, ಅಮ್ಮ ನೀರು ಬರ್ತಾ ಇಲ್ಲ, ಕರೆಂಟ್ ಬರ್ತಾ ಇಲ್ಲ ಅಷ್ಟೇ ಅವ್ನು ಹೇಳೋದು. ಇಷ್ಟೆಲ್ಲ ನನಗೆ ಜೊತೆ ಜೊತೆಯಲ್ಲಿ ನನಗೆ ಸಾಥ್ ಕೊಡೋದು ನಮ್ಮ ಈ ಎಲ್ಲ ಕುಟುಂಬದ ನನ್ನ ಅಣ್ಣ ತಮ್ಮದಿರು. ಈ ಸಂದರ್ಭದಲ್ಲಿ ಹೇಳ್ತೀನಿ, ಅದು ಒಂದು ಭಾಗ. ಆದರೆ ನನ್ನ ಎರಡನೇ ಭಾಗ ಇವತ್ತು ನಾನೇನಿಲ್ಲಿ ಈ ಒಂದು ಸ್ಥಾನ ಅಲಂಕರಿಸಿದ್ದೀನಿ ಅಂದರೆ ಅದಕ್ಕೆ ನನ್ನ ಫ್ಯಾಮ್ಲಿ, ನನ್ನ ಕುಟುಂಬ, ನನ್ನ ದೊಡ್ಡಣ್ಣ. ಅವರಿಲ್ಲ ಅಂದರೆ ನನ್ನ ಜೀವನನೇ ಇಲ್ಲ ಇವತ್ತು. ಅವರೆಲ್ಲ ನನ್ನ ದೊಡ್ಡಣ್ಣನ ಫ್ಯಾಮ್ಲಿ ಎಲ್ಲ ಬಂದಿದ್ದಾರೆ. ಅವರಿಲ್ಲ ಅಂದರೆ ಈ ಫಂಕ್ಷನ್ನು ಫುಲ್ಫಿಲ್ಲೇ ಅಲ್ಲ. ಅಣ್ಣ ಇವತ್ತು ನಾನು ಡ್ರೈವಿಂಗ್ ಕಲಿಸಿಲ್ಲ ಅಂದರೆ ನಾನು ನನ್ನ ಮಗ ಇವತ್ತು ಕೆರೆ ಬಾವಿ ನೋಡ್ಕೋಬೇಕಾಗಿತ್ತು. ಅಂಥ ಒಂದು ಅವಕಾಶಗಳು ನನಗೆ ಬಂದಿತ್ತು. ನನ್ನ ಅಣ್ಣನ ಮಗ, ದೊಡ್ಡ ಮಗ, ನಮ್ಮ ಅಣ್ಣನ ಸ್ಥಾನನ ತುಂಬಿದ್ದಾನೆ. ಆತನ ಬಗ್ಗೆ ನನಗೆ ಅಪಾರವಾದ, ನಾನೇ ಅಲ್ಲ ನಮ್ಮ ಕುಟುಂಬಕ್ಕೆ ಅಪಾರವಾದ ಗೌರವ ಇದೆ. ಆತನು 200 ಜನ ಇಂಜಿನಿಯರ್ಗೆ ಹೆಡ್ರಿ ಅವನು.
ಕಿರಣ್.
ಅವನು ನಾನು ಹೆಂಗೆ ಬಸ್ಸಲ್ಲಿ ಕಲಾಸ್ಪಳ್ಳಿಯ ಮೈಸೂರು ಚಿಂತಾಮಣಿ ಅಂತ ತಿರ್ಗಾಡ್ತೀನಿ, ಹಂಗೆ ಅವ್ನ ಫ್ಲೈಟಲ್ಲಿ ಇಡೀ ಸ್ಟೇಟೆಲ್ಲ ದಿನ ಬೆಳಗ್ಗೆ ಎದ್ರು ಸುತ್ತಾನೆ ಇರ್ತಾನೆ. ಆತನು ಇಳಿತಾ ಇದ್ದಂಗೆ ಒಂದು AC ಕಾರಲ್ಲಿ 5 ಸ್ಟಾರ್ 7 ಸ್ಟಾರ್ ಹೋಟ್ಲಿಗೆ ಕರ್ಕೊಂಡೋಗಿ ಅವನಿಗೆ ವ್ಯವಸ್ಥೆ ಮಾಡ್ತಾರೆ. ಅಂಥ ಒಂದು ಕಂಪ್ನಿ ಹೆಡ್ ಅವನು. ಅವನು ಇವತ್ತು ನಮ್ಗೆ ಎಷ್ಟು ಗೌರವ, ಎಷ್ಟು ಘನತೆ. ಅತ್ತೆದಿರಂದರೆ ಪ್ರಾಣ ನಮ್ಮ ಅಣ್ಣನ ಮಕ್ಕಳಿಗೆ. ಇದೇ ಅಣ್ಣ ಅಂತ ಹೇಳಲ್ಲ, 6 ಜನ ಅಣ್ಣನ ಮಕ್ಕಳು ಅಷ್ಟೇ. ಅತ್ತೆದಿರು ಅಂದರೆ ಎಸ್ಪೆಷಲ್ ನಾನೊಂಥರ ವಿಶೇಷನೇ ಎಲ್ಲ ಮಕ್ಳಿಗೂ.
ಅಂತ ಅವನು, ಅತ್ತೆ ಏನು ಬೇಕತ್ತೆ? ಅಪ್ಪ ಮನೆ ಕಟ್ಟೆಗೆ ನನಗೆ ಅಮೌಂಟ್ ಶಾರ್ಟೇಜ್ ಆಗಿದೆಪ್ಪ. ಆಯ್ತತ್ತೆ ಹಾಕ್ತೀನಿ. ಮಗನ ಮದುವೆಗಪ್ಪ. ಆಯ್ತತ್ತೆ ಹಾಕ್ತೀನಿ. ಎಷ್ಟು ಬೇಕು ಸುಳ್ಳತ್ತೆ? ಏನತ್ತೆ? ನಮ್ಮ ಅಣ್ಣನ ಮಗಳು ಸ್ವಪ್ನ ಅಂತ ಇದ್ದಾಳೆ, ಅವಳು ಅಷ್ಟೇ ಎಷ್ಟು ನನ್ನ ಬಗ್ಗೆ ನಂಬಿಕೆ ಅಂದರೆ ನಮ್ಮ ಕುಟುಂಬಕ್ಕೆ ದೊಡ್ಡ ಮಗಳು ಅವಳು. ಅವ್ರ ಬಗ್ಗೆ ಎಲ್ಲ ಇವತ್ತು ಹೇಳ್ತಾ ಹೋದರೆ ಇವತ್ತು ದಿನ ಎಲ್ಲ ಮುಗಿಯಲ್ಲ. ಆಮೇಲೆ ನಮ್ಮ ಎರಡನೇ ಅಣ್ಣ ಮೊನ್ನೆ ತಾನೇ ತೀರ್ಕೊಂಡ್ರು. ಅವ್ರ ಮಗಳು ದೀಕ್ಷಿತಾ ಅಂತ. ಆಕೆ ನಾನು ಹಳೆ ಮನೆ ಕಟ್ಟಿದಾಗ 1 ಲಕ್ಷ ರೂಪಾಯಿ ಕೊಟ್ಟಲು, ವಾಪಸ್ ತಗೊಳ್ಳಿಲ್ಲ. ಈ ಮನೆ ಕಟ್ಟಿದಾಗ 2 ಲಕ್ಷ ನಾನು ನನ್ನ ತಂಗಿ ಹೋದ್ವಿ, ಚೆಕ್ ತೊಗೊಂಡು. ನಮ್ಮ ಅಕ್ಕ ಹೇಳಿದ್ರು, ಕೊಟ್ಬಿಡು ಜಾಣು, ಪಾಪ ಆ ಮಕ್ಕಳು ಏನು ಮಾಡ್ಕೊಂಡಿರ್ತಾರೋ ಅಂತ ನಮ್ಮ ಅಕ್ಕ ಅಂದರು. ಹೋಗಿ ಕೊಟ್ವಿ. ಅವ್ರ ಅಪ್ಪ ಅಮ್ಮನಿಗೆ ಹೇಳಿದ್ಲು, ಅಮ್ಮ ಯಾವುದೇ ಕಾರಣಕ್ಕೂ ಜಾಣು ಹತ್ರ ನೀನು ಚೆಕ್ ತೊಗೋಬಾರ್ದು. ಇವತ್ತು ಬರಲಿಲ್ಲ, ಯಾಕಂದರೆ ನಮ್ಮ ಅಣ್ಣ ತೀರ್ಕೊಂಡು ಇನ್ನೂ ಒಂದು ತಿಂಗಳಾಗಿದೆ, ಅವ್ರಿಗಿನ್ನೂ ನೋವು ಕಡಿಮೆ ಆಗಿಲ್ಲ. ಆ ಥರ ಅವರೆಲ್ಲರೂ ಈ ಮನೆ ನೋಡ್ರಿ, ನಾನು ಏನೇ ಮಾಡ್ಬೇಕಂದ್ರೂ ನನ್ನ ತಾಯಿ ಮನೆಯವರಿಂದನೇ ನಾನು ಮಾರಲ್ ಡಿಪಾರ್ಟ್ಮೆಂಟು ಒಂದು ಭಾಗ ಆದರೆ, ಇವತ್ತು ನಾನು ಈ ಬಿಲ್ಡಿಂಗ್ ಕಟ್ತೀನಿ, ಬಟ್ಟೆ ಹಾಕ್ತೀನಿ, ಒಡವೆ ಹಾಕ್ತೀನಿ, ಸಾಲ ತೀರಿಸ್ತೀನಿ, ಇದು ಎಲ್ಲದಕ್ಕೂ ನಮ್ಮ ಕುಟುಂಬ ವರ್ಗದವರು. ಮನೆ ಕಟ್ಟಬೇಕಾ, ಎಷ್ಟು ಹಾಕ್ಬೇಕು ಅಕೌಂಟ್ಗೆ ಅಷ್ಟೇ ಕೇಳೋದು. ನೀವು ನಂಬ್ತೀರೋ ಬಿಡ್ತೀರೋ, ಎಲ್ಲರೂ 1 ಲಕ್ಷ 2 ಲಕ್ಷ ಅಕೌಂಟ್ ಬೀಳ್ತಾನೆ ಇರ್ತದ್ರಿ. ನಾನು ಹೆಂಗೆ ನನ್ನ ಸಂಪಾದನೆ ನಾನು ಇಷ್ಟೆಲ್ಲ ಹೆಂಗೆ ಮಾಡೋಕ್ಕೆ ಸಾಧ್ಯ ಇದೆ? ಇವಾಗ ಮಗನ ಮದುವೆಗೆ ನೆಕ್ಸ್ಟ್ ರೆಡಿ ಇದ್ದಾರೆ, ಆಲ್ರೆಡಿ ಅಕೌಂಟ್ಗೆ ಹಾಕಿರೋರು ಇದ್ದಾರೆ, ಹಾಕ್ತಾ ಇರೋರು ಇದ್ದಾರೆ. ಇವರಿಲ್ಲ ಅಂದರೆ ನಾನು ಇವತ್ತು ಈ ಭೂಮಿ ಮೇಲೆ ಇಲ್ಲ. ಇನ್ನು ನಮ್ಮ ಅಣ್ಣನ ಮನೆ ಪಕ್ಕದಲ್ಲೇ ಇದೆ. ನಾನು ಈ ಮನೆಗೆ ಬಂದಾಗಿಂದ ನಾನು ಹಬ್ಬದ ಅಡುಗೆ ಅಂತ ನಾನು ಹಬ್ಬನೂ ಮಾಡಿಲ್ಲ, ಹಬ್ಬದ ಅಡುಗೆ ಅಂತಲೂ ಮಾಡಿಲ್ಲ. ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗಳು ಅಶ್ವಿನಿ ಅವರು ಅಡುಗೆ ಮಾಡಿ ಊಟ ತಂದು, ನಾನು ಡ್ಯೂಟಿಗೆ ಹೋಗಿದ್ರೆ ಟೇಬಲ್ ಮೇಲೆ ಇಟ್ಬಿಟ್ಟು, ಜಾಣು ಏನು ತಿಂತೀರಾ, ಏನು ಮಾಡ್ತೀರಾ? ನಾನು ಒಂದು ವಾರ ಮೊನ್ನೆ ಡೆಲ್ಲಿಗೆ ಹೋದೆ, ನನ್ನ ಮಗನಿಗೆ ಏನು ಬೇಕು ಬೇಡ ಎಲ್ಲ ಅವರೇ ನೋಡಿರೋದು. ನಾನು ಡೆಲ್ಲಿಯಿಂದ ಬರ್ತಾ ಇದ್ದಂಗೆ ನಮ್ಮ ಅತ್ತಿಗೆ ಮತ್ತು ನಮ್ಮ ಈ ಸ್ನೇಹಿತರು ಶಿಲ್ಪಾ ಅಂತ ಅವರಿಬ್ಬರೂ ಸೇರಿ ನನ್ನ ರಿಸೀವ್ ಮಾಡಿಕೊಂಡು ದೃಷ್ಟಿ ತೆಗೆದು ಹೂಗುಚ್ಛ ನೀಡಿ. ನೋಡ್ರಿ, ಇಂಥವೆಲ್ಲ ಯಾರು ಎಷ್ಟು ಜನಕ್ಕೆ ಸಿಗಕ್ಕೆ ಸಾಧ್ಯ ಇದೆ? ಇವೆಲ್ಲ ಸರ್ಪ್ರೈಸ್. ನಾನು ಯಾರಿಗೂ ಹೇಳೇ ಇಲ್ಲ ಈ ಟೈಮಿಗೆ ಬರ್ತೀನಿ ಅಂತ. ಅದರ ಜೊತೆಗೆ
ಅವರಿಂದ ಸುಲೋಚನಾ ದೇವಿ ಸ್ನೇಹಿತರಿಂದ ಸನ್ಮಾನ ಹಾಗೂ ಎಲ್ಲ ಸ್ನೇಹಿತರು ಯಾರ ಚಪ್ಪಾಳೆ.
Sir sir.
ಏನು?
ಮೇಡಮ್, ಈ ಕಡೆ.
ಸನ್ಮಾನ ಮಾಡುತ್ತಿರುವಂತಹ ಮಹಿಳಾ ಸಿಬ್ಬಂದಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮೇಡಮ್, ಈ ಕಡೆ ನೋಡಿ.
ಸುಲೋಚನಾ ದೇವಿಯವರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಿಂದ ಅವರಿಗೆ ಪ್ರಶಸ್ತಿ ಬಂದಿರೋದು ನಮಗೆಲ್ಲರಿಗೂ ಖುಷಿಯಾಗಿದೆ. ಅವರ ಸಾಧನೆಗೆ ಒಂದು ಗರಿ ಸೇರಿದೆ. ಇಷ್ಟು ಏನು ಅವರ ಪ್ರಶಸ್ತಿ ಪಡೆದಿದ್ದಾರೆ, ಅದಕ್ಕೆ ಇನ್ನೊಂದು ಗರಿಯಾಗಿದೆ ಅಂತ ಭಾವಿಸ್ತೀನಿ. ಕುಟುಂಬ ವರ್ಗದವರಿಗೆಲ್ಲ ತುಂಬ ಸಂತೋಷ ತಂದಿದೆ. ಕೆಲಸ ಯಾವುದೇ ಚಿಕ್ಕದಾಗಲಿ ದೊಡ್ಡದಾಗಲಿ, ಆ ಕೆಲಸದಲ್ಲೂ ಶ್ರದ್ಧೆ ಇಟ್ಟು ಅವರು ಈ ಮಟ್ಟಕ್ಕೆ ಸಾಧನೆ ಮಾಡಿದ್ದಾರೆ ಅಂತ ನಾವೆಲ್ಲ ಹೆಮ್ಮೆ ಪಡ್ತೀವಿ.
ನಾನು ಶಿವಶಂಕರ್ ಅಂತ. ಈಕೆ ನನ್ನ ತಂಗಿ. ಈ ಕಾಕಿ ಬಟ್ಟೆ ಸಂಬಂಧ ಥರ. ನಮ್ಮ ತಂದೆಯೂ ಕಾಕಿ ಡ್ರೆಸ್ ಹಾಕಿದ್ದು. ಕಾಕಿ ಡ್ರೆಸ್ ಹಾಕಿದ್ಮೇಲೆ KSRTC, BMTC ನಮ್ಮ ತಂದೆ ಕೆಲಸ ಮಾಡಿದ್ರು. ನಮ್ಮ ತಂಗಿ ಈಗ KSRTC ಕೆಲಸ ಮಾಡ್ತಾರೆ. ಜನಗಳಲ್ಲಿ ಏನಂದರೆ, ನಮ್ಮ ಅಣ್ಣ ಆಗಲೇ ಹೇಳಿದ್ರು, ಕಂಡಕ್ಟ್ರು ಡ್ರೈವರು ಜನ ಪ್ಯಾಸೆಂಜರ್ ಬರ್ತಾರೆ, ಅವ್ರನ್ನ ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಬರೋಂಥ ಕೆಲಸ ಮಾಡೋದು ಕಂಡಕ್ಟ್ರು ಮತ್ತು ಡ್ರೈವರ್. ಒಂದು ಬಸ್ಸಲ್ಲಿ 50 ಜನ ಇರ್ತಾರೆ, ಅವ್ರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬಂದು ಸುರಕ್ಷಿತವಾಗಿ ಅವ್ರು ಎಲ್ಲಿ ಸೇರ್ಬೇಕು ಅಲ್ಲಿ ಸೇರ್ತಾರೆ. ಆ ರೀತಿ ಕೆಲಸ ಮಾಡಿದವ್ರಿಗೆ ಈ ರೀತಿ ಒಂದು ಸನ್ಮಾನ ಮಾಡಿ ಅಭಿನಂದನೆ ಮಾಡೋದು ಭಾಳ ಸಂತೋಷ ಆಗಿದೆ.
ಈ ದಿನ ನಮಗೆ ಭಾಳ ಸಂತೋಷ ಆಗುತ್ತೆ. ನಮ್ಮ ಅತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಯಾಕಂದರೆ ಅವರು ಹುಟ್ಟು ಬೆಳೆದ ವಾತಾವರಣದಿಂದ ಹಿಡಿದು ಅವರು ಇಷ್ಟು ಕಷ್ಟಪಟ್ಟು ಇಷ್ಟು ಹೆಮ್ಮರವಾಗಿ ಬೆಳೆದಿರೋದು ಭಾಳ ಸಂತೋಷದ ವಿಷಯ. ಈ ದಿನ ನಾವೆಲ್ಲ ನಮ್ಮ ದೊಡ್ಡ ಕುಟುಂಬದವರು ಸೇರಿ ಅವ್ರಿಗೆ ಸನ್ಮಾನ ಮಾಡೋದಕ್ಕೋಸ್ಕರ ಸೇರಿದ್ದೀವಿ. ಒಂದು ಲೈನಲ್ಲಿ ಹೇಳ್ಬೇಕಂದ್ರೆ, ನಮ್ಮ ಅತ್ತೆ ಸುಲೋಚನಾ ದೇವಿ ಅಂದರೆ ಹೇಳೋದಾದರೆ, ನಮ್ಮ ಅತ್ತೆ ಸುಲೋಚನಾ ದೇವಿ ಅಂದರೆ ಧೈರ್ಯ, ಸೆಲ್ಫ್ ಮೋಟಿವೇಶನ್ ಅನ್ನೋದೇನಿರುತ್ತೆ. ಗಂಡಸರಂತೂ ಹಲವಾರು ರೀತಿಯಿಂದ ರಟ್ಟೆಲ್ ಶಕ್ತಿ ಇರುತ್ತೆ, ಎಲ್ಲ ಇರ್ತಾರೆ. ಬಟ್ ಒಂದು ಹೆಣ್ಮಗು ಈ ಕಾಲದಲ್ಲೆಲ್ಲ ಮಾಡ್ತಾರೆ, ಬಟ್ ಆ ಕಾಲದಿಂದ ಈ ಕಾಲದವರೆಗೂ ನಡ್ಕೊಂಬಂದಿರೋದು ಖಂಡಿತವಾಗ್ಲೂ ನಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲದೆ ಬಹಳ ಬಹಳ ಜನ ಹೆಣ್ಮಕ್ಳಿಗೆ ಇದು ಸ್ಫೂರ್ತಿ ಅಂತ ನನ್ನ ಅನಿಸಿಕೆ. I am very grateful. ನಮ್ಮ ಅತ್ತೆಯಾಗಿ ನಾನು ಪಡೆದಿರೋದಕ್ಕೆ ನಿಜವಾಗ್ಲೂ ಭಾಳ ಹೆಮ್ಮೆ ಆಗುತ್ತೆ. ಹೆಚ್ಚಿಗೆ ಮಾತಾಡೋದಕ್ಕಾಗಲ್ಲ. ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ಇವತ್ತೇನು ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ದಿನಾಚರಣೆಯಂದು ನಾನು ಒಂದು ನ್ಯಾಷನಲ್ ಅವಾರ್ಡು, ರಾಷ್ಟ್ರೀಯ ಪ್ರಶಸ್ತಿಯನ್ನು KSRTC ವತಿಯಿಂದ ತಗೊಂಡಿದ್ದೀನಿ. ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಕುಟುಂಬ ವರ್ಗದವರು ಇವತ್ತು ಈ ಒಂದು ಸಣ್ಣ ಕಾರ್ಯಕ್ರಮನ ಆಯೋಜಿಸಿದರು. ಆ ಕಾರ್ಯಕ್ರಮದಲ್ಲಿ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಬಂಧು ಬಳಗ ಎಲ್ಲರೂ ಭಾಗವಹಿಸಿ ನನಗೆ ಇನ್ನೂ ಹೆಚ್ಚೆಚ್ಚು ಸ್ಫೂರ್ತಿ ತುಂಬಿದ್ದಾರೆ. ಈ ಋಣನ ನಾನು ಇನ್ನು 10 ಜನ್ಮ ಎತ್ಕೊಂಡ್ರೂ ನಾನು ನನ್ನ ಕುಟುಂಬದ ಋಣನ ನಾನು ತೀರ್ಸೋಕ್ಕಾಗಲ್ಲ. ನಾನು ಯಾವತ್ತೂ ನನ್ನ ಕುಟುಂಬಕ್ಕೆ ಆಭಾರಿಯಾಗಿರ್ತೇನೆ. ಧನ್ಯವಾದಗಳು.